ತಹಶೀಲ್ದಾರ್ ಕಚೇರಿಯಲ್ಲಿ ಕುಸಿತಾ ಇದೆ ಮೇಲ್ಛಾವಣಿ. ಹಾಗಾದ್ರೆ ಸಾರ್ವಜನಿಕರ ಗತಿ ಏನು ಅಂತ. ಈ ರೀತಿಯಾಗಿ ಸರ್ಕಾರಿ ಕಚೇರಿಗಳಲ್ಲೇ ಮೇಲ್ಛಾವಣಿ ಸೋರ್ತಾ ಇರುತ್ತೆ ಅಥವಾ ಕುಸಿತಾ ಇರುತ್ತೆ, ಗೋಡೆಗಳು ಬಿರುಕು ಬಿಟ್ಟಿದ್ದಾವೆ ಅಂತ ಅಂದ್ರೆ ಸಾರ್ವಜನಿಕರ ಕತೆ ಏನು? ಹಾಗಾದ್ರೆ ಅವ್ರ ಗತಿ ಏನು? ಜೀವ ಕೈಯಲ್ಲಿ ಹಿಡ್ಕೊಂಡು ಸಿಬ್ಬಂದಿ ಕೆಲಸ ಮಾಡ್ತಿದ್ದಾರಂತೆ. Koppala ತಹಶೀಲ್ದಾರ್ ಕಚೇರಿಯಲ್ಲಿ ಭಾರಿ ಅವಾಂತರಗಳೇ ಸೃಷ್ಟಿಯಾಗ್ಬಿಟ್ಟಿದ್ದಾವೆ. ಸರ್ಕಾರಕ್ಕೆ ಪತ್ರ ಬರೆದಿರುವಂತಹ ತಹಶೀಲ್ದಾರ್ ವಿಠಲ್ ಚೌಗಲೆ ಹಾಗಿದ್ರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿಲ್ಲ. ಇನ್ನು ತಹಶೀಲ್ದಾರ್ ಕಚೇರಿಯೇ ಇಂಥ ಸ್ಥಿತಿಗೆ ತಲುಪಿದೆ ಅಂತ ಅಂದ್ರೆ ಇನ್ನು ಜನರ ಪಾಡೇನು ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕೆ ಎದುರಾಗಿದೆ. ಸಾರ್ವಜನಿಕರನ್ನ ಹೇಗ್ ನೋಡ್ಕೋತಾರೆ, ಸಾರ್ವಜನಿಕರ ಸಮಸ್ಯೆಗಳನ್ನ ಹೇಗ್ ಬಗೆಹರಿಸ್ತಾರೆ ಇಲ್ಲಿನ ಜಿಲ್ಲಾಡಳಿತ ಅನ್ನುವಂಥ ಪ್ರಶ್ನೆ ಕೂಡ ಸಹಜವಾಗಿಯೇ ರೈಸ್ ಆಗುತ್ತೆ. Koppala ದ ತಹಶೀಲ್ದಾರ್ ಕಚೇರಿಯಲ್ಲಿ ಭಾರಿ ಅವಾಂತರಗಳ ಸರಮಾಲೆನೆ ಸೃಷ್ಟಿ ಆಗ್ಬಿಟ್ಟಿದಾವಂತೆ. ಕಟ್ಟಡ ಸರಿಯಾಗಿಲ್ಲ ಅಥವಾ ಮೇಲ್ಛಾವಣಿ ಸರಿಯಾಗಿಲ್ಲ, ಕುಸಿತಾ ಇದೆ, ಇಂಥ ಒಂದು ಸ್ಥಿತಿಯಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮೇಲ್ಛಾವಣಿ ಕುಸಿತಾ ಇರುವಂತ ಸ್ಥಿತಿಯಲ್ಲಿದ್ರೂ ಕೂಡ ಸಿಬ್ಬಂದಿಯಲ್ಲಿ ಜೀವ ಕೈಯಲ್ಲಿ ಹಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರಂತೆ. ಈಗಾಗಲೇ ಪತ್ರ ಬರೆದ್ರೂ ಕೂಡ ಯಾವುದೇ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ. ಸಿಬ್ಬಂದಿ ಪ್ರತಿನಿತ್ಯ ಕೂಡ ಈಗ್ಲೋ ಆಗ್ಲೋ ಮೇಲ್ಛಾವಣಿ ಕುಸಿದ್ ಬಿಡುತ್ತೇನೋ ಅನ್ನುವಂಥ ಭಯ ಆತಂಕದಲ್ಲೇ ಕೆಲಸ ಮಾಡುವಂತ ಪರಿಸ್ಥಿತಿ ಈಗ ಎದುರಾಗಿದೆ. ಸರ್ಕಾರಕ್ಕೆ ಪತ್ರ ಬರೆದು ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ರು ಕೂಡ ಯಾವುದೇ ರೀತಿಯ ಕ್ರಮವನ್ನ ಕೈಗೊಂಡಿಲ್ಲ. ಹಾಗಾದ್ರೆ ತಹಶೀಲ್ದಾರ್ ಕಚೇರಿಯಲ್ಲೇ ಈ ರೀತಿ ಆದ್ರೆ ಸಾರ್ವಜನಿಕರ ಸಮಸ್ಯೆಯನ್ನ ನೀವು ಹೇಗೆ ಆಲಿಸ್ತೀರಾ, ಸಾರ್ವಜನಿಕರ ಸಮಸ್ಯೆಗಳಿಗೆ ನೀವು ಹೇಗೆ ಸ್ಪಂದಿಸ್ತೀರಾ ಅನ್ನುವಂಥದ್ದು ಸರ್ಕಾರದ ಮುಂದಿರುವಂತ ಪ್ರಶ್ನೆ. ಈಗ ಸರ್ಕಾರ ಇದ್ರ ಬಗ್ಗೆ ಕೂಡ ಗಮನ ಹರಿಸಿ ಪರಿಹಾರವನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಕಟ್ಟಡವನ್ನ ಹೊಸದಾಗಿ ನಿರ್ಮಾಣ ಮಾಡಿಕೊಡ್ಬೇಕಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ Koppala ದ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗಾಗಲೇ Koppala ದಲ್ಲಿ ಈ ತಹಶೀಲ್ದಾರ್ ಕಚೇರಿಯ ಕಟ್ಟಡವನ್ನ ನೋಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಮೇಲ್ಛಾವಣಿ ಕುಸಿಯುವಂತ ಸ್ಥಿತಿಯಲ್ಲಿದೆ ಅಂತ. ತಹಶೀಲ್ದಾರ್ ಕಚೇರಿಯಲ್ಲೇ ಇಂಥ ಪರಿಸ್ಥಿತಿ ಆದ್ರೆ ಇನ್ ಸಾರ್ವಜನಿಕರ ಗತಿ ಏನು, ಸಾರ್ವಜನಿಕರ ಸಮಸ್ಯೆ ಕೇಳೋದು ಯಾರು ಅಂತ?
ಸೌಖ್ಯ, ಖಂಡಿತವಾಗ್ಲೂ ಕೂಡ ಏನಂದ್ರೆ Koppala ಏನಂದ್ರೆ ತಹಸೀಲ್ದಾರ್ ಕಚೇರಿಯಲ್ಲಿ ಸ್ವತಃ ಏನಂದ್ರೆ ಅಲ್ಲಿನ ಅಧಿಕಾರಿಗಳು, ಸಿಬ್ಬಂದಿಗಳು ಜೀವವನ್ನ ಕೈಲಿಡಿದು ಆ ಕೆಲಸ ಮಾಡುವಂತ ಸ್ಥಿತಿ ಒಂದು ನಿರ್ಮಾಣವಾಗಿತ್ತು. ಕಾರಣ ಏನಂತಂದ್ರೆ ಮೂವತ್ತು ವರ್ಷಗಳ ಹಿಂದೆ ಏನು ಕಟ್ಟಡ ನಿರ್ಮಾಣವಾಗಿತ್ತು. ಕಟ್ಟಡ ನಿರ್ಮಾಣವಾಗಿ ಅದ್ರ ಸಹ ಇದುವರೆಗೂ ಒಂದು ರಿಪೇರಿ ಕೆಲಸ ಆಗಿಲ್ಲ. ಅದ್ರ ಜೊತೆಗೆ ಅದನ್ನ ಡೆಮೊಲಿಷನ್ ಮಾಡಿ ಹೊಸ ಕಟ್ಟಡ ಕಟ್ಟಿಸುವಂತ ಕೆಲಸ ಆಗಿಲ್ಲ. ಈ ಕಾರಣಕ್ಕಾಗಿ ಅಲ್ಲಿ ಏನಂದ್ರೆ ಮೇಲ್ಛಾವಣಿ ತಹಸೀಲ್ದಾರ್ ಸ್ವತಃ ತಹಸೀಲ್ದಾರ್ ಕಚೇರಿ ಮೇಲ್ಛಾವಣಿ ಕುಸಿಯುವ ಹಂತದಲ್ಲಿತ್ತು. ಸ್ವತಃ ಅಲ್ಲಿನ ಅಧಿಕಾರಿಗಳು, ಸಿಬ್ಬಂದಿ ಸಿಬ್ಬಂದಿಗಳು ಯಾವ ಯಾವ ಸಮಯದಲ್ಲೂ ಕೂಡ ಅದು ಮೇಲ್ಛಾವಣಿ ಕುಸಿದು ಬೀಳುತ್ತೆ ಅಂತೇಳಿ ಜೀವದಲ್ಲಿ ಜೀವನ ಕೈ ಹಿಡಿದು ಕೆಲಸ ಮಾಡ್ತಾ ಇದ್ದಾರೆ. ಸ್ವತಃ ತಹಸೀಲ್ದಾರ್ ಏನಾದ್ರೆ ವಿಠಲ್ ಚೌಗಲಿ ಅವರು ಸ್ವತಃ ಏನ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರಕ್ಕೆ ಪತ್ರ ಬರೆದು ಕೈ ತೊಳ್ಕೊಂಡ್ರು ಸಹ ಇದುವರೆಗೂ ಜಿಲ್ಲಾಧಿಕಾರಿಗಳಾಗ್ಲಿ ಅಥವಾ ಏನು ಕಂದಾಯ ಇಲಾಖೆಯ ಸಚಿವರಾಗ್ಲಿ ಕೃಷ್ಣ ಬೈರೇಗೌಡ ಆಗ್ಲಿ ಅನುದಾನ ಬಿಡುಗಡೆ ಕೆಲಸ ಮಾಡಿಲ್ಲ. ಈ ಕಾರಣಕ್ಕಾಗಿ ಅಲ್ಲಿನ ಅಧಿಕಾರಿಗಳ ಸ್ವತಃ ಅಧಿಕಾರಿಗಳು ಸ್ವತಃ ಸಿಬ್ಬಂದಿಗಳು ಆತಂಕ ವ್ಯಕ್ತಪಡಿಸಿದ್ದಾರೆ. ಯಾವ ಸಮಯದಲ್ಲೂ ಕೂಡ ಏನಾದ್ರೂ ಮೇಲ್ಛಾವಣಿ ಕುಸಿದು ಬೀಳುತ್ತೆ ಅಂತ ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಸಾರ್ವಜನಿಕರು ಪ್ರತಿನಿತ್ಯ ಕೆಲಸಕ್ಕೆ ಬರ್ತಾರೆ. ಅಂತ ಸಂದರ್ಭದಲ್ಲೂ ಸಾರ್ವಜನಿಕರು ನೂರಾರು ಸಾರ್ವಜನಿಕರು ಬರ್ತಾರೆ. ಆ ಆ ಸಾರ್ವಜನಿಕರು ಕೂಡ ಅದು ಆತಂಕ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ನಾವು ಕೆಲಸಕ್ಕೆ ಬರ್ತಿದ್ವಿ ಅಥವಾ ಏನಾದ್ರೂ ಯಾವ್ದಾದ್ರು ಪ್ರಮಾಣ ಪತ್ರ ಪಡೆಯಕ್ ಬಂದಿರ್ತೀವಿ, ಇಂಥ ಸಂದರ್ಭದಲ್ಲಿ ಮೇಲ್ಛಾವಣಿ ಕುಸಿದು ನಮ್ಮ ಮೇಲೆ ಬಿದ್ದರೂ ಕೂಡ ನಾವು ಹೇಗೆ ಯಾವ ರೀತಿ ಇಲ್ಲಿಂದ ಹೋಗ್ಬೇಕಂತೇಳಿ ಏನಾದ್ರೆ ಆತಂಕ ವ್ಯಕ್ತಪಡಿಸ್ತಾರೆ. ಅದ್ರ ಜೊತೆಗೆ ಸ್ವತಃ ತಹಸೀಲ್ದಾರ್ ಕಚೇರಿ ಈ ಸ್ಥಿತಿ ಬಂದಿದೆ ಬಂದಿದೆ ಅಂದ್ರೆ ಸಾರ್ವಜನಿಕರ ಸಮಸ್ಯೆ ಕೇಳೋರು ಯಾರು ಅಂತೇಳಿ ಈ ಕಡೆ ಸ್ವತಃ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಈಗಲಾದ್ರೂ ಏನು ಅಲ್ಲಿರೋ ತಹಸೀಲ್ದಾರ್ ವಿಠಲ್ ಚೌಗಲೆ ಅವರು ಪತ್ರ ಬರೆದು ಸುಮ್ಮನೆ ಕುಳಿತಿದ್ದಾರೆ. ಪತ್ರ ಬರೆದು ಸುಮ್ಮನೆ ಕುಳಿಯೋದಲ್ಲ, ಅದನ್ನ ಫಾಲೋಅಪ್ ಮಾಡಿ ಅಥವಾ ಡಿ ಸಿ ಅವರಿಗೆ ಅಥವಾ ಅಲ್ಲಿನ ಕಂದಾಯ ಸಚಿವರಿಗೆ ಫಾಲೋಅಪ್ ಮಾಡಿ ಅನುದಾನ ತರಿಸುವಂತ ಕೆಲಸ ಯಾಕಂದ್ರೆ ತಹಸೀಲ್ದಾರ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಬೇರೆ ಬೇರೆ ಏರಿಯಾ ಅನುದಾನ ತರಿಸೋದು ಇರುವ ಇರ್ಬೋದು, ಪರಿಹಾರ ಕೊಡಿಸೋ ಕೆಲಸ ತಹಸೀಲ್ದಾರೇ ಮಾಡ್ತಾರೆ. ಆದ್ರೆ ತಹಸೀಲ್ದಾರ್ ಕಚೇರಿ ಅವರಿಗೆ ಈ ರೀತಿ ಪರಿಸ್ಥಿತಿ ಬಂದಾಗ ತಹಸೀಲ್ದಾರ್ ಯಾಕೆ ಫಾಲೋಅಪ್ ಮಾಡ್ತಾರೆ ಅಂತ ಪ್ರಶ್ನೆ ಕಾಡುತ್ತೆ. ಈಗಲಾದ್ರೂ ವಿಠಲ್ ವಿಠಲ್ ಚೌಗಲೆ ಅವರು ಪತ್ರ ಬರೆದು ಸುಮ್ಮನೆ ಕುಳಿತದಲ್ಲ, ಅದನ್ನ ಫಾಲೋಅಪ್ ಮಾಡಿ ಅನುದಾನ ತರಿಸುವಂತ ಕೆಲಸ ಮಾಡ್ಬೇಕು ಮತ್ತು ಹೊಸ ಕಟ್ಟಡ ನಿರ್ಮಾಣಕ್ಕೆ ಅನುದಾನ ತರಿಸುವಂತ ಕೆಲಸ ಆಗ್ಬೇಕಾಗಿದೆ ಅಂತ. ಓಕೆ.
Thank you Nagaraj ಡೀಟೇಲ್ಸ್ಗೆ.